Kannada ಕೊರಳು, ನುಡಿಮುತ್ತುಗಳು, ಮಾತಿನ ಸಂಪತ್ತು. ತಟ್ಟೆಯಲ್ಲಿ ಅನ್ನವಿಲ್ಲದಷ್ಟು ಬಡವನಾಗಬೇಡ, ತಟ್ಟೆಯಲ್ಲಿ ಅನ್ನ ಬಿಡುವಷ್ಟು ಶ್ರೀಮಂತನಾಗಬೇಡ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೀಗೆ ಹೇಳುತ್ತಾನೆ, ಬದುಕುವುದಕ್ಕಾಗಿ ದುಡಿಯುವುದು ಅನಿವಾರ್ಯ. ಹಾಗಂತ ಫಲದ ಮೇಲೆ ಕಣ್ಣಿಟ್ಟು ಕೆಲಸ ಮಾಡಿದರೆ ನಿರಾಶೆ ಹೆಚ್ಚು. ಕೆಲಸವನ್ನು ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಿದರೆ ಫಲ ಇಂದಲ್ಲ ನಾಳೆ ದೊರಕಿಯೇ ದೊರಕುತ್ತದೆ. ಮರುಳು ಮಾಡುವ ಜನರನ್ನು ನಂಬುವುದಕ್ಕಿಂತ ನೆರಳು ನೀಡುವ ಮರವನ್ನು ನಂಬುವುದು ಶ್ರೇಷ್ಠ. ಶ್ರಮವೂ ನಿನ್ನದೇ, ಸಮಯವೂ ನಿನ್ನದೇ. ಸಾಧಿಸುವ ಛಲವಿದ್ದರೆ ಪ್ರತಿಫಲ ಕೂಡ ನಿನ್ನದಾಗುವುದು. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ನೀ ಚಿಗುರುವೆ ಎಂದು ತಿಳಿದಾಗ ಜನರು ನಿನ್ನನ್ನು ಚಿವುಟಲು ಪ್ರಯತ್ನಿಸುತ್ತಾರೆ. ಅವರನ್ನು ಎದುರಿಸಿ ನೀ ಮರವಾಗಿ ಬೆಳೆದು ನಿಲ್ಲು, ಅವರೇ ನಿನ್ನ ನೆರಳ ಬಯಸಿ ಬರುತ್ತಾರೆ. 10 ಜನ ಸ್ನೇಹಿತರೊಂದಿಗೆ ಕುಳಿತು ಒಬ್ಬರ ಬಗ್ಗೆ ಕೆಟ್ಟದ್ದನ್ನು ಮಾತನಾಡುವುದಕ್ಕಿಂತ ಒಂಟಿಯಾಗಿ ಕುಳಿತು ಒಂದು ಪುಸ್ತಕ ಓದುವುದು ಉತ್ತಮ ಕೆಲಸ. ಸಾಧ್ಯವಾದದ್ದನ್ನು ಮಾಡಲು ಶಕ್ತಿ ಸಾಕು, ಅಸಾಧ್ಯವಾದುದನ್ನು ಮಾಡಲು ವಿಶ್ವಾಸ ಮುಖ್ಯ. ಶಕ್ತಿ ವಿಶ್ವಾಸಗಳಿಂದ ಎಲ್ಲವೂ ಸಾಧ್ಯ. ಹೊಗಳದಿದ್ದರೂ ಬೇಡ, ತೆಗಳದಿದ್ದರೆ ಸಾಕು. ಸಾಧಿಸದಿದ್ದರೂ ಬೇಡ, ಬಾಧಿಸದಿದ್ದರೆ ಸಾಕು. ಪರರ ಸರಿ ತಪ್ಪು ಬೇಡ, ನಿನ್ನ ಆತ್ಮಕ್ಕೆ ನೀ ಸರಿ ಎನಿಸಿದರೆ ಸಾಕು. ಬದುಕು ಬಣ್ಣಗಳಿಂದ ಕೂಡಿರಬೇಕೇ ಹೊರತು ಬಣ್ಣ ಬದಲಾಯಿಸುವ ಜನರಿಂದಲ್ಲ. ಜೀವನದಲ್ಲಿ ಖುಷಿಯಾಗಿರಬೇಕು ಅಂದರೆ ಯಾರಿಂದಲೂ ಏನನ್ನೂ ಬಯಸಬಾರದು. ನೀವು ಸಮಯವನ್ನು ಹಾಳು ಮಾಡುತ್ತಾ ಹೋದರೆ ಸಮಯ ನಿಮ್ಮನ್ನೂ ಹಾಳು ಮಾಡುತ್ತಾ ಸಾಗುತ್ತದೆ. ಡಾಕ್ಟರ್ ಅಬ್ದುಲ್ ಕಲಾಂ ಹೇಳುತ್ತಾರೆ, ಶಿಕ್ಷಣದಿಂದ ಸಂಸ್ಕಾರವನ್ನು ಕಲಿತವರು ಮತ್ತು ಅನುಭವದಿಂದ ಪಾಠಗಳನ್ನು ಗ್ರಹಿಸಿದವರು ಜೀವನದಲ್ಲಿ ಎಂದಿಗೂ ಸೋಲುವುದಿಲ್ಲ. ಜೀವನದಲ್ಲಿ ನಾವು ಹೇಗಿರಬೇಕು ಎಂದರೆ ಉಪ್ಪಿನ ಹಾಗೆ ಇರಬೇಕು. ಯಾರು ಕೂಡ ನಿನ್ನನ್ನು ಅತಿಯಾಗಿ ಬಳಸಬಾರದು ಹಾಗೂ ನೀನಿಲ್ಲದೆ ಇರಬಾರದು. ನಿಲ್ಲದಿರು ಗುರಿ ಮುಟ್ಟುವ ತನಕ. ಅವಮಾನ ಮಾಡಿರುವವರೆಲ್ಲ ಎದ್ದು ನಿಂತು ಚಪ್ಪಾಳೆ ತಟ್ಟುವ ತನಕ.
ದುಡ್ಡು ಜಾಸ್ತಿ ಇದ್ದಾಗ ಊಟ ಆದ ಮೇಲೆ ಎಷ್ಟು ಆಯಿತು ಅಂತ ಕೇಳ್ತೀವಿ. ದುಡ್ಡು ಕಡಿಮೆ ಇದ್ದಾಗ ಒಂದು ಊಟಕ್ಕೆ ಎಷ್ಟು ಅಂತ ಊಟಕ್ಕೆ ಮೊದಲು ಕೇಳ್ತೀವಿ. ನಮಗಾಗಿ ಅಲ್ಲದಿದ್ದರೂ ನಮ್ಮ ಸೋಲನ್ನು ನೋಡಲು ಕಾಯುತ್ತಿರುವವರಿಗಾದರೂ ನಾವು ಗೆಲ್ಲಲೇಬೇಕು. ಸೋಲುಗಳ ನಡುವೆ ಗೆಲುವು ಹುಡುಕುವುದೇ ಜೀವನ. ನೋವುಗಳ ನಡುವೆ ನೆಮ್ಮದಿ ಹುಡುಕುತ್ತಾ ಸಾಗುವುದೇ ಪಯಣ. ಹಣದ ಜೊತೆ ಜನ ಇರಬಹುದು, ಆದರೆ ಒಳ್ಳೆಯ ಗುಣದ ಜೊತೆ ಭಗವಂತ ಸದಾ ಇರುತ್ತಾನೆ. ನೀವು ಜೀವನದಲ್ಲಿ ತಡವಾಗಿ ಕಲಿತ ಪಾಠಗಳನ್ನು ನಿಮ್ಮ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಕಲಿಸಿ. ದೇಹದ ಮೇಲೆ ಬೀಳುವ ಪೆಟ್ಟಿಗಿಂತ ನಂಬಿಕೆ ಮೇಲೆ ಬೀಳುವ ಪೆಟ್ಟು ಹೆಚ್ಚು ನೋವು ಕೊಡುತ್ತದೆ. ಬಸವಣ್ಣ ಹೇಳುತ್ತಾರೆ, ಮಳೆ ಬಂದಾಗ ಮರದಡಿ ನಿಲ್ಲಬೇಡ, ಕಷ್ಟ ಬಂದಾಗ ನೆಂಟರ ಮನೆಗೆ ಹೋಗಬೇಡ, ಸುಖ ಬಂದಾಗ ನಂಬಿದ ದೇವರ ಮರೆಯಬೇಡ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ತಪ್ಪು ಇಲ್ಲದ ಕಡೆ ತಲೆ ಬಾಗಿಸಬೇಡ, ನಂಬಿಕೆ ಇಲ್ಲದ ಕಡೆ ವಾದ ಮಾಡಬೇಡ. ಮನುಷ್ಯನಿಗೆ ಮನುಷ್ಯನನ್ನು ಕಂಡರೆ ಆಗುವುದಿಲ್ಲ, ಯಾಕೆ ಗೊತ್ತಾ? ಎಲ್ಲಿ ಅವನು ನನ್ನ ಸಮನಾಗಿ ಬೆಳೆದು ನಿಲ್ಲುತ್ತಾನೆ ಎಂಬ ಸ್ವಾರ್ಥದಿಂದ. ತೆನೆ ಹೊತ್ತ ಗಿಡ ಬಾಗುತ್ತದೆ, ಗೊನೆ ಹೊತ್ತ ಬಾಳೆ ಬಾಗುತ್ತದೆ, ಅಭಿಮಾನ ಇರುವ ತಲೆ ಬಾಗುತ್ತದೆ, ಏನೇನೂ ಇಲ್ಲದದು ಬೀಗುತ್ತದೆ. ಕರ್ಮ ಹೇಳುತ್ತೆ, ಬದುಕುವುದಕ್ಕೆ ಬೇಕಾಗಿರುವುದು ಬಣ್ಣ ಅಲ್ಲ, ಬಣ್ಣ ಬದಲಾಯಿಸದೇ ಇರುವ ಗುಣ ಮತ್ತು ಮನಸ್ಸು. ಕೊನೆಯ ತನಕ ಇರದೇ ಹೋದರೂ ಉಸಿರು ಇರುವ ತನಕ ನನ್ನ ಬಗ್ಗೆ ಚಿಂತೆ ಮಾಡುವವಳು ಅಂದರೆ ಅದು ಅಮ್ಮ ಮಾತ್ರ. ಕಷ್ಟ ಬಂದಿದೆ ಎಂದು ದುಃಖ ಪಡಬೇಡಿ. ಕಷ್ಟ ಬಂದಾಗಲೇ ಯಾರು ನಿಮ್ಮ ಕೈ ಹಿಡಿಯುವವರು, ಯಾರು ಕೈ ಕೊಡುವವರೆಂದು ತಿಳಿಯಲು ಸಾಧ್ಯ. ಪ್ರಯತ್ನ ಇರಲಿ, ಆದರೆ ಒತ್ತಾಯ ಬೇಡ. ಇಷ್ಟವಿಲ್ಲದ ಬದುಕು ಎಂದಿಗೂ ಖುಷಿ ಕೊಡಲ್ಲ. ಅನ್ನದ ಪ್ರತಿ ಅಗುಳಲ್ಲಿರುವವಳು ಅಮ್ಮ. ಅದೇ ಅನ್ನದ ಹಿಂದಿರುವ ಪರಿಶ್ರಮದ ಬೆವರ ಹನಿಯೇ ಅಪ್ಪ. ವಿದ್ಯೆ ಗೌರವವನ್ನು ಕಾಪಾಡುತ್ತೆ, ದುಡ್ಡು ಘನತೆಯನ್ನು ಕಾಪಾಡುತ್ತೆ, ಬಡತನ ಮರ್ಯಾದೆಯನ್ನು ಕಾಪಾಡುತ್ತೆ, ಸಂಸ್ಕಾರ ಎಲ್ಲವನ್ನೂ ಕಾಪಾಡುತ್ತೆ.
ಯಶಸ್ಸಿನ ಬೀಗದ ಕೈ ಯಾವುದು ಗೊತ್ತೇ? ಸಾಹಸದಿಂದ ಕೂಡಿದ ಹುಚ್ಚುತನ. ಬಡತನದಲ್ಲೂ ಸಂತೃಪ್ತಿಯನ್ನು ಕಾಣುವವನೇ ಅತಿ ದೊಡ್ಡ ಶ್ರೀಮಂತ. ಇದಕ್ಕಿಂತ ನೆಮ್ಮದಿ ಇನ್ನೆಲ್ಲಿಯೂ ಇಲ್ಲ. ನಮ್ಮ ಭಾಷೆ ಕನ್ನಡ ಭಾಷೆ. ಕನ್ನಡದಲ್ಲಿ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ನುಡಿಮುತ್ತುಗಳು, ಒಗಟುಗಳು, ಇನ್ನೂ ಏನೇನು. ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.